ಕುಲ ಪಿರಬತ್ತು ನೀರ್ನಿ ಮಾರೆ.
ಭೂಲೋಕದ ಸಂಬಂಧಲೇನು ಪುರ ಪತ್ತೊಂದು ಮೂಲ ಆಪುಂಡ
ಅಂದ್ ಬೊಕ ಉಂಡುಂಡ
ಅಂದಪ್ಪ.
ಶೈಮಿನಡ ಒಬ್ಬರುಂಡ ಭೂಲೋಕದ ಸಂಬಂಧ ಅವರು ಹೆಜ್ಜಿ ಮಗ ಚಿತ್ರಗುಪ್ತರೇ ಬಲೆ ಸ್ವಾಮಿ
ಪುಸ್ತಕ ಬಡಿಯ.
ನನ್ನ ಏರು ಬಾಕಿಲ್ಲೇರು
ಏರ್ಲಜ್ಜೇರು ರಜೆ ವರ್ಷ ಜೋರುಂಡು ರಜೆ.
ಅತ ಓದಲೆ ದಪ್ತರ ಬಿಡ್ಪಾಲೆ
ಓದ್ಯಾರ ಇದ್ದಿ ಬತ್ತನ ಮಾತ ಮುಗಿಂಡು ಇದ್ದಿ.
ಅತ ಸರಿ ತೂಲೆ ಸ್ವಾಮಿ
ಸರಿ ತೂತೆ ಇದ್ದಿ.
ಅತ ಅಂಚ ಬಂದಾಪುಡ
ಅಂಚನೆ ಅನ್ಪು ನಾನು.
ಇಂದೆ ಚಿತ್ರಗುಪ್ತರೇ
ಮೇಯ್ತು ಕೈ ಬಾಡಚ್ಚಿ ಮೂಜಿಗಾಸೆ ಐತೇನೆ ನೆರಿಯರ ತೇರಿ ಈರ್ನಲ್ಲ ಸಂಬಂಧ ಎಂಚಿನ ಕಂಡಾಡಿ ಬಿಡೈತಿದ ಒಂಜಿ ಹಾ ಅಂಚತ್ತಿ ಆತೊಂಜಿ ಎಡ್ಡೆಪ್ಪದ ಸಂಬಂಧ ಗೊತ್ತುಂಡಿ.
ಇರೆಗಿ ಇರೆಗಿ ಎತ್ತುಂಡು ಈರ್ ನಾನು ಐನು ಪುರ ಪೊಕ್ಕಡೆ ಅಪ್ಪ ಪ್ರಚಾರ ಮಲ್ಪಡ್ಸಿ ಕಂಡನಿ ಬಡಿದಿಂದ ಬರ್ಚಿ ಪೇರ್ಲ ನೀರ್ಲ ಇತ್ತಲೆಕ್ಕ ನೀರ್ದೊಲ ಪೇರಿತ್ತನವಳ ಗೊತ್ತಾಪಜಿ ಪೇರ್ದೊಲ ನೀರಿತ್ತನ
ಹಾ ಹಾ ಅಂಚಿತ್ರ ಆ ಎಡ್ಡೆ ಕುಲೆ ಅವು ಊಲ ಕೊಡಂದ ಹತ್ರನ ಮಲ್ತಿಪ್ಪು ನೀಲಿ ನೀಲಿತ್ತು ಐದು ಒಂಜಿ ಶಿಕ್ಷೆ ಕಮ್ಮಿ ಅಲ್ಪಲೆ ಅನ್ನಾಗ ಈರಂಜಿ ದಯತ ಒಂಜಿ ಗಂಟು ಹೋತ್ವ.
ಚಿತ್ರಗುಪ್ತರೆ ಇಂದೇ ಪ್ರತಿ ವರಿಯಗಲ ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ ಪನ್ಪುನ ಅರಿ ಷಡ್ವೈರಿಲು ಆಯನ ಆಯನ ಜೀವಡೆ ಪುವ ನಮ್ಮ ಸುರೂಕು ಜಿತೇಂದ್ರಿಯರಾವಡು ನಾಂಡ ದಾದ ಮಲ್ಪೋಡು ಈ ವೈರಿಲೆನ್ ನಮ್ಮ ಉಂತದು ಪತ್ತಾವಡು.
ಹ್ಮ್ ಹ್ಮ್ ಈ ಯಮದೇವರೇ ಈರು ಈರಿಗೂ ಗೊತ್ತುಂಡು ಎನ್ನೆದುರು ಮಲ್ಲ ಮಲ್ಲ ಶಬ್ದ ಪಾತ್ರ ಗೊತ್ತಾನತಿ ಬೊಕ್ಕ ಆ ಕುಲತೆದ್ರು ಆ ನಮೂನೆ ನಾಚಿಗೆಟ್ಟದೆ ಇತ್ತೆ ಹರಿಸೆ ಬುಕ್ಕಂಜಿನ ಉಮೇಸೆ ಮಾತಾವನ್ ಪರೀರಿ.
ಓ
ಆ ಜನಕ್ಕೆ ಓದರೆ ಪುರ್ಸೊತ್ತುಂಡು
ಅರಿ ಷಡ್ವೈರಿಲು
ಆ ಆ
ತೀರ್ಥ ಬರ್ಪು.
ಅರಿ ಷಡ್ವೈರಿಲು
ಆ ಅರಿಸೆಡ ಇರಿಪ್ಪು ಎಂಕುಲೇನೆ ಅರಿಸೆಡ ಅರಿಪು ನಂದಾಯ್ತು ಅನ್ಕೊಡು
ಆ ಜನ ಓದುನೆ ಮಾರಾಯ.
ಅರಿ ಷಡ್ವೈರಿಲಿಯೇ
ಪಡಿಯೇ ಎಂಕ ಅವಳ ಎಂಕ ಅರ್ಥ ಆಪುಜಿ ಅರ್ಥ ಗೊತ್ತು ಜಿ ಕಾಂಡತಿ.
ಈರ್ ದಾಯ ಅರ್ಥ ಮಲ್ತೊಂಜಾರು ನೇ ಚಿತ್ರಗುಪ್ತರೆ ನಮ್ಮ ಒಂಜೇ ಪಾವಲಿ ಒಂಜಿ ಪಾವಲಿದ ರಡ್ಡು ಮೋನೆದ ಲೆಕ್ಕ ಯಾನ್ಲ ಈರ್ಲ ಹೊರ ಎನ್ನ ಮೋನೆ ಎದುರು ಬರು ಹೊರ ಈರ್ನ ಮೋನೆ ಎದುರು ಬರು ನಮ್ಮ ನಮ್ಮ ಲೈನ್ ಇಷ್ಟುರ ಬಂಡದ ಇಜ್ಜಿ ಈ ವಿಷಯನ ಬಿಡ್ಲೆ ನಮ್ಮ ವಿಶ್ರಾಂತಿನ ಸೇರೋಣಗ ಬಲೆ ಈರ್ ಬಲೆ
ಹಾ ಆವ್ ಆವ್ ಹಾ ಈರ್ಪೊಲಿ ಯಾನ್ ಪಾಪ ಬೇಲೆ ಎಂಕ್ ಬೇತೆ ಬೇಲೆ ಉಂಡು ಬೇಲೆ ಉಂಡು ಬೇರೆ ಏನ್ ಕರಣಿಕೇತಿ ಬರೇರೆಂಡು ಸುಮಾರು
ಇಂಜಿನ ಬರಾರ
ಬರೇರೆ ಎಂಕ್ ಬರೇರೆ ಎಂಚಿನಂದು ಕೇನೋರೈತೆ ಸುಮಾರು ಕುಲೆಕ್ಕುಲುಲ್ಲ ಎನ್ನ ಕುಟುಂಬದ ಐತ ಮತ ಬರೇರೆಂಡು ಓಡೆ ನೀರು ಓಡೆ ಬಿದಾಡ್ ನೋಡಿ
ಬಿದ್ದಡ್ನ ಅಲೆ ಅವು ಎಂಕ ಬೇಜಾರಪ್ಪ ನಾವು ಓಡಲ್ಲ ಎಡ್ಡೆ ಬೇಲೆ ಬಿದ್ದಡ್ನಾಗ ಪುಚ್ಚಡ್ಡ ಅವತ್ಲೆಕ್ಕ ಓಡೆ ಎಂದು ಹೆಚ್ಚಿನ ಅಭ್ಯಾಸ ಅವು ಇಪ್ಪರ ಇಲ್ಲ ಅಂಚವರ
ಈರ್ನ ಯಮ್ಮಿ ಈರೆಗೆ ಅಪಸಾಕುಂಡು ಪೊಲಿಯರ ಪುಕ್ಕಡೆ.
ಕೈಲಾಸ ಬಿದ್ದಾಡ್ನ ಈಶ್ವರ ದೇವರಡ ಇನಿತ್ತೊಂಜಿ ವಿಷಯನ ಮುಟ್ಟಾದ ಬರ್ಪೆ ದಾನೆ ಮಾತ ಆಂಡಂದು ಬೊಕ್ಕ ಎಲ್ಲ ದಿಕ್ಕುಗ ಅವೇ ಉಲ್ಲರತ್ತ ಹಾ ದಾಯಬಂಡ ನಮ್ಮ ನಮ್ಮ ಉಲ ಇದಲ್ಲ ಬೇನೆ ಬೇಜಾರು ಬತ್ತುಂಡ ಐನು ಮೂಲೆ ಪಾತೆರ್ದು ಸರಿ ಮಲ್ತೋನು ದಾಯಬಂಡ ಅವು ಮನಸ್ಸುದಲ್ಲ ಇದೀವನ್ರೆ ಅಲ್ಲಿ ಎಡ್ಡೆ
ಆವು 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 ಆವಿ ಒಳ್ಳೆ ಅಂದಪ್ಪ ಮಲ್ತ ಮಲ್ತೋನು ಹಾಂ ನಮ್ಮ ಒಂಜಿ ತಂಡ ಬಾರಿ ಎಡ್ಡೆ ಉಂಡು ಮಾನಸಿಕವಾದ
ವಾ ವಿಷಯ ಮಾತಾಡ.
ಆಯನೇ ತಿಕ್ಕೊಂಡೆ ಬೋನ.
ಸೈಮಿನಿದ ದನಿ ಸೈಮಿನಿಡೆ ತಿಕ್ಕೊಂಡ ಜನ ಕಂಬ ಮಾತ ಅತ್ತು ಎನ್ನಂಜಿ ನೆನಪುನು ಎಂಕ ಆ ಒಂಜಿ ಕುಲೆ ಎಲ್ಲಿ ಅಂಡಲ ಆ ಕುಲೆ ಒಂಜಿ ಎಲ್ಲಿ ಒಂಜಿ ಎಂಕೊಂಜಿ ಮಂಡೆಗೆ ಪುರಿ ಬಿಡ್ದು ಪೋತು ವಿಷ ಅಂದು ಈ ಜನ ನನಗೆ ಎನ್ಪುಜಿ ಮುಲ್ಪ ಎಂಕ್ ಇನಿ ಅಂದ ಜೈನಿ ಐಕೊಂಜಿ ಮಲ್ಪೊಡು ನನ್ನ ಇತ್ತೆ ಹಾ ಹಾ
ವಿಷಯ ಅಂದಪ್ಪ. ಹೋಗ ಹೋಕ. ಹ್ಮ್ ಆ ಜನ ಪೊಕ್ಕಡೆತ್ ಮಲ ಮಲ ಬಾತಿರ್ನೆ ನಿನ್ನನ್ನು ಊರು ತಿಗ್ಗೆರೆ ಕಡಪಡುದು ಮೂರು ಸೋಕು ಓದು ನಾವು.
ಓ ಕುಲೋ ನನ್ನ ನಂದು ಏ ಕುಲೋ ಒಂದು ಈ ಜನಕ್ಕೊಂದು ಏ ಪಟ್ಟಂಗ ಹಾಕುನೆ ಈ ಮಲ್ಲ ಮಲ್ಲ ಮಂಡ್ಯದ ಮತ ಬರ್ಪುಂಡತ ಐಕುಲ ಮತ ಪಟ್ಟಂಗ ಹಾಕದ ಆ ವಿಷಯ ಎಣ್ಣೆ ಎದುರು ಪನ್ಪುಣೆ ಯಾನ್ ನಂಕು ಗೊತ್ತಿದ್ಯೆ ನಮ್ಮ ಈ ಬೂಲ ಕೊಡ್ಬೋದು ಈ ಮಾರ್ಗದ ಜಲ್ಲಿದ ಮಣ್ಣದ ಎತ್ತ ವಿಷಯನೇ ಪಾತೇರ್ನೆ ನಮ್ಮ ಐನೆ ತೂಪುನ ತಲ್ಪ ಬಣ್ಣಗ ಐಕಿ ತುಕ ಯಾನ್ಲ ಒಂಜಿ ಗೊಬ್ಬು ಮಲ್ಪೆ ಯಾನ್ ಇಜ್ಜಿಂಡ ಈ ಜನ ಏರ್ಡ ತುಕ ಬಲ್ಲು ಕೊರ್ದು ಕಡಪುಡ್ದು ಏರೆ ನೋಯ್ತೊಂಬರ್ಪುನುಂದು ಎಂಕ್ ಸುರುಕು ಬೂಲೋ ಕೊಡ್ಬೋದು ಒಂತೆ ಎನ್ನಲ ಒಂತೆ ಮಂಡ್ಯದ ಒಂಜಿ ಸಾಮಾನ್ಯ ಎಂಚಿನ ಪನ್ಪೆರತಿ ಅಂದು
ಅಂದು ಅಂದು ಅಂದು ಅಂದು ಅಂದು ಹಾ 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 ಹ್ಮ್ ಹಾ ಸಾಮಾನ್ಯ ಜ್ಞಾನ ಅಂದಪ್ಪ.
ಎಂಚಿನ ಪೇರು ಅವು ಐನಂತೆ ಕಲ್ತೊಂದು ಬರುದು ಎಂಕುಲ ತೆರಿಯೊಂದು ಬರ್ಪೆ ತುಕ.
ಹಾ ಹಾ.